ಇಷ್ಟು ದಿವಸ ಯಾಕೆಂತಂದರೆ ನಾನು ಇಷ್ಟು ದಿವಸ ಎಲ್ಲರಿಗೂ ಕೇಳ್ತಿದ್ದೆ, ಇಲ್ಲಿರುವಂಥ ಎಲ್ಲರೂ ಕೂಡ ತುಂಬ ಜನ ನನ್ನ ಮಾಧ್ಯಮ ಸ್ನೇಹಿತರೇ ಇದ್ದಾರೆ. ಯಾಕೆಂತಂದ್ರೆ ನಾನು ತುಂಬ ಇಷ್ಟು ದಿವಸ ಪ್ರಚಾರಕ್ಕೋಸ್ಕರ ಎಲ್ಲರಿಗೂ ಕೂಡ ಫೋನ್ ಮಾಡಿ ಅಣ್ಣ ಚೆನ್ನಾಗಿ ಒಂಚೂರು ಪ್ರಚಾರ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೆ. ನಮ್ಮ ಎಷ್ಟೋ ಜನ ಸ್ನೇಹಿತರು ಕೂಡ ಹೇಳೋರು, ಗೌರಿ ನಾವೇನು ಇರಿಟೇಟ್ ಆಗಲ್ಲ, ನಿನ್ನ ಸಿನಿಮಾ ಪ್ರಚಾರ ಆಗ್ಬೇಕು ಕಣೋ, ಅಷ್ಟಕ್ಕೆ ನೀ ಬೇಕಾದ್ರೆ ಹತ್ತು ಸರಿನಾದ್ರು ಫೋನ್ ಮಾಡು ಅಂತಿದ್ರಿ. ಆದರೆ ಇವತ್ತಿನಿಂದ ನಾನೇನು ಗೊತ್ತಾ, ಪ್ರಚಾರ ಮಾಡಿಕೊಡಿ ಅಂತ ಕೇಳ್ತೀನಿ, ಆದರೆ ನನ್ನ ಸಿನಿಮಾ ಹೇಗಿದೆ ಏನು ಅನ್ನೋದು ನೀವು ನೋಡಿದ್ದೀರಾ. ಅದು ನಿಮ್ಮ ಏನು ಅನಿಸಿಕೆ ಏನು ಅಭಿಪ್ರಾಯ ಇದೆ ಅದನ್ನು ನೀವು ಖಂಡಿತವಾಗೂ ಅದೇ ಥರ ತಿಳಿಸಿ. ಯಾಕೆಂತಂದರೆ ಒಂದು ಸಿನಿಮಾ ಮಾಡೋದು ನಮ್ಮ ಕರ್ತವ್ಯ, ಪ್ರಮೋಷನ್ ಮಾಡಿಕೊಡೋ ಅಂಥದ್ದು ನಿಮ್ಮ ಕರ್ತವ್ಯ. ಆದರೆ ಸಿನಿಮಾ ಹೇಗಿದೆ ಏನು ಅನ್ನೋ ಒಂದು ಅಭಿಪ್ರಾಯ ಕೊಡೋ ಅಂಥದ್ದು ನಿಮ್ಮ ಸ್ವಾತಂತ್ರ್ಯ. ನಿಮಗೆ ನಿಜವಾಗ್ಲೂ ನಮ್ಮ ಸಿನಿಮಾ ನಮ್ಮ ಶ್ರಮ ಇಷ್ಟ ಆಗಿತ್ತು ಅಂತಂದರೆ ಅದನ್ನು ನಿಮ್ಮ ಮುಖಾಂತರ ನಮ್ಮ ಕನ್ನಡದ ಕೋಟ್ಯಾಂತರ ಜನಕ್ಕೆ ತಲುಪಿಸಿ ಅಂತ ಕೇಳ್ಕೊತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ನಾನು ಈ ಮೂವಿ ನೋಡಿ ನಾನು ಫಸ್ಟ್ ಇನ್ನೂ
ಜೋರಾಗಿ ಮಾತಾಡಿ.
ನಾನು ಸ್ವಲ್ಪ ಎಮೋಷ್ನಲ್ ಆಗಿದೆ ಮೂವಿ ನೋಡಿ. Not because ನಾನು ಆ ಪಾರ್ಟ್ ಆಫ್ the movie ಆಗಿದ್ದೀನಿ ಅಂತ ಅಲ್ಲ, ಆ ಪಾತ್ರನ ನೆನೆಸ್ಕೊಂಡು ಅಥವಾ ನಾನು ಇನ್ಫ್ಯಾಕ್ಟ್ ನಾನು ಶೂಟಿಂಗಲ್ಲೂ ಕೂಡ ಅಷ್ಟೇ ಎಮೋಷ್ನಲ್ ಆಗಿದೆ, ಅದೇ ರೀತಿ ಥಿಯೇಟರಲ್ಲಿ ಕೂಡ ಆಗಿದ್ದೀನಿ. ಆ್ಯಂಡ್ ನಾನು ವೆರಿ ತುಂಬ ಕಡಿಮೆ ನಾನು ಮೂವೀಸ್ ನೋಡಿ ಅಳೋದು. ಸೊ ನನ್ನ ಮೂವಿನೇ ನನಗೆ ಒಂದು ಅಳು ಬಂದು ಬರೋ ಹಾಗಾಗಿದೆ. ಅಂದರೆ ನನ್ಗೆ ಏನೂ ಹೇಳೋಕೆ ಆಗ್ತಾ ಇಲ್ಲ. I'm quite emotional. But ಎಲ್ಲರೂ ಸಿನಿಮಾ ನೋಡಿದ್ದೀರಾ ಈಗಾಗಲೇ ಮೀಡಿಯಾದವರು. ಸೊ ನಿಮಗೆ ಹೇಗೆ ಅನ್ಸುತ್ತೆ? ಎಷ್ಟು ದಿನ ನಾವು ಹೇಳ್ತಾ ಇದ್ವಿ ಒಂದು ಗಟ್ಟಿಯಾದ ಪಾತ್ರ, ಒಂದು ಆ ಥರ ಕತೆ ಈ ಥರ ಕತೆ, ಎಲ್ಲೂ ಕತೆ ಬಿಟ್ಕೊಟ್ಟಿರ್ಲಿಲ್ಲ. ಇವಾಗ ನಿಮಗೆ ಕತೆ ಗೊತ್ತಿದೆ, ಅದೇ ಕತೆ ಹೇಳಬೇಡಿ, ಬಟ್ ನಿಮ್ಮ ಒಂದು ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಾರ್ಚ್ ಹದಿನೈದಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಒಳ್ಳೆ ಕಂಟೆಂಟ್ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಬಂದು
ಎಲ್ಲರೂ ನಮ್ಮ ಚಿತ್ರಕ್ಕೆ ಸಪೋರ್ಟ್ ಮಾಡಿ. ಆ, ನಿಮ್ಮಗಳ ಈ ಒಂದು ಸಪೋರ್ಟ್ ಏನಿದೆ ಬಹಳ ಬಹಳ ಮುಖ್ಯ. ಚಿತ್ರ ನೋಡಿದೀರಾ.
ನಮಸ್ಕಾರ, ರಾಜ್ಗುರು ಕೆರೆಬೇಟೆ ನಿರ್ದೇಶಕ. ನಾನು ಮೀಡಿಯಾಗಳಲ್ಲಿ ಇಂಟರ್ವ್ಯೂಗಳಲ್ಲಿ ಹೇಳಿದ್ದೆ, ಸಿನಿಮಾ ಮಾತಾಡುತ್ತೆ, ನಾನು ಜಾಸ್ತಿ ಮಾತಾಡಲ್ಲ ಅಂತ. ಈಗ ಸಿನಿಮಾ ಮಾತಾಡ್ತಿದೆ ಅಂತ ಅನ್ಕೊಂತೀನಿ. ಯಾಕಂದರೆ ದೊಡ್ಡ ದೊಡ್ಡ ಡೈರೆಕ್ಟರ್ಗಳಾದ ಶಶಾಂಕ್ ಶಶಾಂಕ್ ಸರು ದುನಿಯಾ ನೋಡ್ದಂಗಂತ ಹೇಳಿದ್ರು. ನನಗೆ ಅದು ತುಂಬ ಟ ಫೀಲ್ ಆದೆ, ಅದು ದುನಿಯಾಗೆ ಹೋಲಿಸಿದ್ರು ಅನ್ನೋದು ತುಂಬ ಫೀಲ್ ಆಯಿತು. ಆಮೇಲೆ ಆ, ಎಲ್ಲರ ಒಂದು ಏನು ರೆಸ್ಪಾನ್ಸ್ ನೋಡ್ಬಿಟ್ಟು ನಂಗೆ ನಿಜವಾಗೂ ಮಾತು ಬರ್ತಿಲ್ಲ, ಅಂದರೆ ಭಾವುಕನಾಗ್ತಾ ಇದ್ದೀನಿ. ಇದೇ ಮಾರ್ಚ್ ಹದಿನೈದಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ಖಂಡಿತ ನಿಮಗೆ ಒಂದು ಮಲೆನಾಡಿನ ಪಯಣನ ಅಥವಾ ಖಂಡಿತವಾಗೂ ನೀವು ನೋಡ್ತೀರಾ ಸಿನಿಮಾದ ಬೆಳ್ಳಿ ಪರದೆ ಮೇಲೆ.
ಎಲ್ರಿಗೂ ನಮಸ್ಕಾರ. ನಿಜ ಹೇಳ್ಬೇಕಂದ್ರೆ ಮಾತಿಲ್ಲ ಕತೆ ಇಲ್ಲ ರೋಮಾಂಚನ ಅನ್ನೋ ಪರಿಸ್ಥಿತಿ ಆಗಿದೆ. ತುಂಬ ದಿನಗಳಾಗಿದೆ ಥಿಯೇಟ್ರಲ್ಲಿ ಕಣ್ಣೀರು ಹಾಕಿ. ನನಗೆ ತುಂಬ ಹೆಮ್ಮೆ ಇದೆ ಈ ಸಿನಿಮಾದ ಭಾಗ ಆಗಿದ್ದೀನಿ ಅಂತ. ಆ, ಕನ್ನಡ ಚಿತ್ರರಂಗದ ಪರವಾಗಿ ಒಂದು ರಿಕ್ವೆಸ್ಟ್ ಎಲ್ಲ ಆ, ಪ್ರೇಕ್ಷಕರಲ್ಲಿ, ಈ ಸಿನಿಮಾನ ಗೆಲ್ಲಿಸಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಆ, ಒಂದು ಸಿನಿಮಾದಲ್ಲಿ ಗೊತ್ತಾದಂಥ ಒಂದು ಪೊಟೆನ್ಷಿಯಲ್, ಈ ಥರ ನೂರಾರು ಪೊಟೆನ್ಷಿಯಲ್ ಇರುವಂಥ ಡೈರೆಕ್ಟರ್ ಆಗಿರ್ಬೋದು, ಆ್ಯಕ್ಟರ್ ಆಗಿರ್ಬೋದು, ಪ್ರೊಡಕ್ಷನ್ ಹೌಸ್ಗಳು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇದೆ. ದಯಮಾಡಿ ಈ ಚಿತ್ರವನ್ನು ಗೆಲ್ಲಿಸಿ, ಹರಸಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮಸ್ಕಾರ.